ದೆಹಲಿಗೆ ಅವ್ರು ಹೋಗಿರ್ತಕ್ಕಂಥದ್ದು ಮೀಡಿಯಾದಲ್ಲಿ ನಾನು ಕೂಡ ನೋಡಿದ್ದೇನೆ. ದೆಹಲಿಗೆ ಅವರು ಯಾವ ಉದ್ದೇಶಕ್ಕೆ ಹೋಗಿದ್ದಾರೆ ಅಂತಕ್ಕಂಥದ್ದು ನಮಗೆ ಗೊತ್ತಿಲ್ಲ. ನಾವಿಲ್ಲಿ ಸೇರಿದ್ದಂಥದ್ದು ಊಟ ಮೊದಲನೇದು, ಎರಡನೇದು ಪಕ್ಷನ ನಾವು ಸಂಘಟನೆ ಮಾಡಿ ಮತ್ತೆ 2028ಕ್ಕೆ ಅಧಿಕಾರಕ್ಕೆ ತರಬೇಕು ಅಂತಕ್ಕಂಥದ್ದಕ್ಕೆ ಯಾವ ರೀತಿ ಕಾರ್ಯತಂತ್ರ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಯಾವುದೇ ಇಲ್ಲ.
ಸರ್, ಡಿ.ಕೆ. ಸುರೇಶ್ ಅವರು ಸಿದ್ದರಾಮಯ್ಯ ಅವರು ಮಾತು ಉಳಿಸ್ಕೋತಾರೆ ಅಂತ ಒಂದು ಮಾರ್ಮಿಕವಾಗಿ ಒಂದು ಮಾತಾಡಿದ್ದಾರೆ ಸರ್.
ಆಯ್ತಪ್ಪ, ಈ AICCನಲ್ಲಿ ಒಂದು ಲೆಟ್ರ್ ನೀವೆಲ್ಲ ಓದಿದಿರೋ ನೋಡಿದಿರೋ, ಇದು ತೋರಿಸ್ತೀನಿ ನಿಮಗೆ. Siddaramaiah will be the chief minister ಅಂತ ಹೇಳಿದ್ರು. ಆಫ್ಟರ್ that ಅದೇ ಲೆಟ್ರಲ್ಲಿ AICC ಕಮ್ಯುನಿಕೇಷನಲ್ಲಿ ಏನಿದೆ, DK Shivakumar will be the lone DCM, he will continue up to the parliament election ಅಂತ ಹೇಳಿದರು.
ಸರ್, ಈಗ ಮೀಟಿಂಗಲ್ಲಿ
ರೈಟಿಂಗ್ನಲ್ಲಿದೆ ಅದು, ಅದು ಫಾಲೋ ಆಗಿದೆಯಾ? ಬೇರೆಯವ್ರನ್ನ ಕೇಳಬೇಕಾದ್ರೆ ಅವರು ನಡ್ಕೋಬೇಕಲ್ಲ, ಅದು ರೈಟಿಂಗ್ನಲ್ಲಿ ಇರುವಂಥದ್ದು. ಇದೇನು 30 ತಿಂಗಳಾಗಿತ್ತು, 20 ತಿಂಗಳಾಗಿತ್ತು ಅಂತೇಳಿ ಇದೇನು ಎಲ್ಲೂ ಕೂಡ ರೈಟಿಂಗ್ನಲ್ಲೂ ಇಲ್ಲ, ಅದು ಯಾರ್ಯಾರು ಮಾತಾಡ್ಕೊಂಡವರೋ ನಮ್ಗೆ ಯಾರಿಗೂ ಗೊತ್ತೂ ಇಲ್ಲ. ಆದರೆ AICCಯಿಂದ ಇಶ್ಯೂ ಮಾಡಿರೋ ಒಂದು ಪ್ರೆಸ್ ಸ್ಟೇಟ್ಮೆಂಟಲ್ಲಿ, ಅದು ನಿಮ್ಗೆ ಕಾಪಿ ಬೇಕಾದ್ರೆ ನಾಳೆ ನಾಡ್ದು ಕೊಡ್ತೀನಿ ನಾನು ಬೇಕಾದರೆ. It is there in the AICC, ಇದು ಯಾವುದು ನಿಮ್ಮ ಪ್ರೆಸ್ ರಿಲೀಸಲ್ಲಿ, Siddaramaiah will be the leader, DK Shivakumar he will be the lone DCM, he will continue up to the parliament elections ಅಂತ ಇದೆ. ಅದನ್ನು ಯಾರನ್ನ ಫಾಲೋ ಮಾಡೋರಾ? ರೈಟಿಂಗ್ನಲ್ಲಿ ಇಲ್ವಾ ಅದು? ಹಾಗಾಗಿ ಮೊದಲು ಏನೆಲ್ಲ ಇದೆ ನಾನು ಅದನ್ನು ನಡ್ಕೋಬೇಕು, ಆಮೇಲೆ ಇನ್ನೊಬ್ಬರನ್ನ ಕೇಳಬೇಕು. ನಾವು ನಡ್ಕೊಳ್ಳೋದೇನೆ ಇನ್ನೊಬ್ಬರಿಗೆ ನೀನು ಮಾತ್ರ ಸತ್ಯ ಹರಿಶ್ಚಂದ್ರ ಆಗು, ನಾನು ಮಾತ್ರ ಭ್ರಷ್ಟ ಇರ್ತೀನಿ ಅಂತ ಹೇಳೋಕ್ಕಾಗ್ತದ? ಎಲ್ಲರೂ ಸತ್ಯ ಹರಿಶ್ಚಂದ್ರ ಆಗಬೇಕು ಅಂತಕ್ಕಂಥದ್ದು ನಾನು ಬಯಸ್ತೇನೆ.
ಇದು ನವೆಂಬರ್ ಕ್ರಾಂತಿಯ ಮೊದಲ ಹೆಜ್ಜೆನ ಅಂತ ಸರ್? ಇದು ನವೆಂಬರ್ ಕ್ರಾಂತಿಯ ಹೆಜ್ಜೆ ಹೇಗೆ ಅಂತ?
ಯಾವುದೋ ನೋಡಿ, ರಾಜಕಾರಣ ಅಂತಕ್ಕಂಥದ್ದು ಯಾವುದು ನಿಂತ ನೀರಲ್ಲ, ಇದು ನಿರಂತರವಾಗಿ ನಡೆಯುವಂಥ ಪ್ರಕ್ರಿಯೆಗಳು. ಇದು ನಡೀತಾ ಇರ್ತದೆ. ನವೆಂಬರು ನಡೀತದೆ, ಡಿಸೆಂಬರು ನಡೀತದೆ, ಜನವರಿಲೂ ನಡೀತಾ ಇರ್ತದೆ ರಾಜಕಾರಣ.
ತಂಡೋಪತಂಡವಾಗಿ ದೆಹಲಿಗೆ ಹೋಗ್ತಾ ಇದ್ದಾರೆ ಸರ್.
ಅಲ್ಲ, ಹೋಗೋದ್ರಲ್ಲಿ ತಪ್ಪೇನಿದೆ?
ಅಲ್ಲ, ಸೀನಿಯರ್ಸ್ ಎಲ್ಲ ನೀವೆಲ್ಲರೂ ಇಲ್ಲಿದ್ದೀರಿ, ಇನ್ನೊಂದು ತಂಡ ಆ ಕಡೆ ಹೋಗಿ ಅಲ್ಲೇನೋ ಒಂದು ಪ್ಲಾನ್ ಅನ್ನ ವರ್ಕೌಟ್ ಮಾಡಬೇಕು ಅನ್ನೋಂಥ ನಿಟ್ಟಲ್ಲಿ ಏನಾದ್ರು ಆಕ್ಟಿವ್ ಆಗಿದಾರ ಅಂತ?
ನೋಡಿ, ರಾಜಕಾರಣದಲ್ಲಿ ಯಾರೂ ಕೂಡ ಸನ್ಯಾಸಿಗಳಲ್ಲ. ಅಧಿಕಾರ ಇರೋನು ಉಳಿಸ್ಕೋಬೇಕು ಅಂತಕ್ಕಂಥ ಹೋರಾಟ ಇರುತ್ತೆ, ಅಧಿಕಾರ ಇಲ್ಲದೆ ಇರೋನು ಅಧಿಕಾರ ಪಡಿಬೇಕು ಅಂತ ಸಂಘರ್ಷ ಇರುತ್ತೆ. ಇದು ರಾಜಕಾರಣದಲ್ಲಿ ಸರ್ವೇ ಸಾಮಾನ್ಯವಾಗಿ ಇರುವಂಥದ್ದು. ಇದರಲ್ಲಿ ಏನಾಗ್ತದೆ ನೋಡೋಣ.
ಸರ್, ವಿರೋಧ ಪಕ್ಷದವ್ರು
ಅಲ್ಟಿಮೇಟ್ಲಿ ಪೀಪಲ್ ಅಲ್ಲ.
ಹೇಳ್ದಂಗೆ ನವೆಂಬರ್ ಕ್ರಾಂತಿ ಆಗತ್ತಾ ಆಗಲ್ವಾ ಸರ್?
ಅರೆ, ವಿರೋಧ ಪಕ್ಷದವ್ರು ಹೇಳಕ್ಕೆ ಅವ್ರ ಪಾರ್ಟಿನಲ್ಲೇ ಇಲ್ವೇನ್ರಿ? ವಿಜಯೇಂದ್ರ ಅವ್ರು ತೆಗಿಬೇಕು, ಸೋಮಣ್ಣವ್ರನ್ನ ಅಧ್ಯಕ್ಷರು ಮಾಡಬೇಕು, ಅಶೋಕ್ ಅವ್ರನ್ನ ಬದಲಾಯಿಸಬೇಕು, ಬೇರೆಯವ್ರು ತರಬೇಕು, ಆಮೇಲೆ ಪಕ್ಷಕ್ಕೆ ಯತ್ನಾಳ್ ಅವ್ರನ್ನ ಈಶ್ವರಪ್ಪನವ್ರನ್ನ ಕರ್ತರಬೇಕು. ಇವೆಲ್ಲ ಅಲ್ಲೂ ಇಲ್ವಾ? ಇವೆಲ್ಲ ನಡೀಲಿ, ಏನೇ ನಡಿ. ರಾಜಕಾರಣ ಅನ್ನೋದು ನಾನು ಪದೇ ಪದೇ ಹೇಳ್ತೀನಿ, ಇದು it is not ನಿಂತ ನೀರಲ್ಲ, ಹರಿತಕ್ಕಂಥ ನೀರು, ಚಲನಶೀಲತೆ ಇರ್ತಕ್ಕಂಥದ್ದು ರಾಜಕಾರಣ.
ಸರ್, DCM ದೆಹಲಿಗೆ ಹೋಗಿದ ತಕ್ಷಣ ಇಲ್ಲಿ ಸಿಎಂ ಬಣ ಫುಲ್ ಆಕ್ಟಿವ್ ಆಗಿ ಸಭೆ ಮೇಲೆ ಸಭೆ ಮಾಡ್ತಾ ಇದ್ದಾರೆ.
ಓಕೆ, ಫುಲ್ ಆಕ್ಟಿವ್ ಇಲ್ಲ. ಇದು ನಾವೇನು ಅವ್ರು ಹೋಗ್ತಾರೆ ಅಂತ ಇಲ್ಲಿ ಸೇರಿದ್ದಲ್ಲ, ಮೊದಲೇ ಮಾತಾಡ್ಕೊಂಡಿದ್ದು. ಗುರುವಾರ ಕ್ಯಾಬಿನೆಟ್ ಇರುತ್ತೆ, ಸಾಯಂಕಾಲ ಸೇರೋಣ ಅಂತೇಳಿ. ಗುರುವಾರ ಕ್ಯಾಬಿನೆಟ್ ಇರಲಿಲ್ಲ. ಇವತ್ತು ನಾವೆಲ್ಲ ಯಾವುದು ಚಾಮರಾಜನಗರದಲ್ಲಿ ನಮ್ಮ ಸಹಕಾರಿ ಸಪ್ತಾಹದ ಸಮಾರೋಪ ಸಮಾರಂಭ ಇತ್ತು. ಆ ಸಮಾರಂಭ ಮುಗಿಸ್ಕೊಂಡು ನಾನು, ವೆಂಕಟೇಶ್ ಅವರು ಮತ್ತು ಮಹದೇವಪ್ಪನವರು ಕೂಡ ಬಂದು, ಅಲ್ಲಿಂದ ಬಂದವರು ಇಲ್ಲಿ ಒಂದು ಊಟಕ್ಕೆ ಸೇರೋಣ ಅಂದ್ರೆ ಊಟಕ್ಕೆ ಸೇರಿದ್ರು.
ಸಿಎಂ ಸಂಬಂಧಪಟ್ಟದ್ದು ಯಾವುದು ಚರ್ಚೆ ಆಗಿಲ್ಲ ಸರ್?
ಅಲ್ಲೆಲ್ಲ ಎಲ್ಲ ಹೇಳೋಕ್ಕಾಗೋದಿಲ್ಲ, ನಡಿ ನೋಡೋಣ ಆಮೇಲೆ.
ಇದು Asianet news network ಪ್ರಸ್ತುತಿ.